ಆತ್ಮೀಯ S S L C ವಿದ್ಯಾರ್ಥಿಗಳೇ, ಎಲ್ರಿಗೂ ನಮಸ್ಕಾರ. ಈ ದಿನದ ತರಗತಿಗೆ ಸ್ವಾಗತ. ವಿದ್ಯಾರ್ಥಿಗಳೇ, ಇನ್ನೇನು ನಿಮ್ಮ ವಾರ್ಷಿಕ ಪರೀಕ್ಷೆಗೆ ಕೌಂಟ್ ಡೌನ್ ಸ್ಟಾರ್ಟ್ ಆಗಿದೆ ಅಂತಾನೆ ಹೇಳ್ಬೋದು. ಇನ್ನ ಕೆಲವೇ ಕೆಲವು ದಿನಗಳು ಬಾಕಿ ಇದೆ. ಈ ಸಂದರ್ಭದಲ್ಲಂತೂ ನೀವು ತುಂಬಾನೇ ಚೆನ್ನಾಗಿ ಓದ್ಕೋಬೇಕಾಗತ್ತೆ. ಯಾಕಂದ್ರೆ ಪರೀಕ್ಷೆಗೆ ಕೇವಲ ಕೆಲವೇ ದಿನಗಳು ಬಾಕಿ ಇದೆ ಅಂತೇಳಿ ಹೇಳ್ತಾ, ಆ ನಿಮ್ಮ ಪರೀಕ್ಷೆಗೆ ಅನುಕೂಲ ಆಗ್ಲಿ ಅಂತ ಹೇಳಿ ನಾನು ಈಗಾಗಲೇ ಸುಮಾರು ದಿನದಿಂದ ಮಾದರಿ ಪ್ರಶ್ನೆ ಪತ್ರಿಕೆಗಳನ್ನ ಸಾಲ್ವ್ ಮಾಡ್ತಾ ಬರ್ತಾ ಇದ್ದೇನೆ. ಅದೇ ತರ ಇವತ್ತು ಕೂಡ ಆ ಮಾದರಿ ಪ್ರಶ್ನೆ ಪತ್ರಿಕೆಯನ್ನ ಸಾಲ್ವ್ ಮಾಡ್ತಾ ಇದ್ದೀನಿ. ಇವತ್ತು ನಾನು ಸಾಲ್ವ್ ಮಾಡ್ತಾ ಇರ್ತಕ್ಕಂಥ ಪ್ರಶ್ನೆ ಪತ್ರಿಕೆ ಬಂದು ಮೂರನೇ ಪ್ರಶ್ನೆ ಪತ್ರಿಕೆ. ಈಗಾಗಲೇ ಎರಡು ಪ್ರಶ್ನೆ ಪತ್ರಿಕೆಗಳು ಸಾಲ್ವ್ ಆಗಿದೆ. ಹಾಗೆ ನಮ್ಮ ತುಮಕೂರಿನ ಅಭ್ಯಾಸ ಪತ್ರಿಕೆಯನ್ನ ಕೂಡ ನಾನು ಸಾಲ್ವ್ ಮಾಡಿದ್ದೀನಿ. ಮೂರ್ ಕ್ವಶನ್ ಪೇಪರ್ ಆಲ್ರೆಡಿ ಸಾಲ್ವ್ ಮಾಡಿ ಇವತ್ತಿನ ದಿನ ನಾನು ನಾಲ್ಕನೇ ಕ್ವಶನ್ ಪೇಪರ್ನ ಸಾಲ್ವ್ ಮಾಡ್ತಾ ಇದ್ದೀನಿ. ತುಂಬಾ ವಿದ್ಯಾರ್ಥಿಗಳು ನನ್ಗೆ ಎಂ ಸಿ ಕ್ಯೂ ನಲ್ಲಿ ಮಾರ್ಕ್ಸ್ ಹೋಗುತ್ತೆ ಮ್ಯಾಮ್, ಏನ್ ಮಾಡ್ಬೇಕು ಅಂತ ಹೇಳಿ ನೀವು ಕಮೆಂಟ್ಸ್ ಮಾಡಿದ್ರಿ. ಇದಕ್ಕೆ ನನ್ನ ಸಲಹೆ ಏನು ಅಂತ ಹೇಳಿದ್ರೆ, ಆ ಆದಷ್ಟು ನೀವು ಟೆಕ್ಸ್ಟ್ ಬುಕ್ ನಲ್ಲಿ ಗದ್ಯ ಆದ ತಕ್ಷಣ ಏನು ಗ್ರಾಮರ್ ಕೊಟ್ಟಿರ್ತಾರಲ್ವಾ, ಅದ್ರ ಕಡೆ ಸ್ವಲ್ಪ ಕಾನ್ಸಂಟ್ರೇಟ್ ಮಾಡಿ. ಗ್ರಾಮರ್ ಅಂದ್ರೆ ಏನ್ ತುಂಬಾ ಕಷ್ಟ ಅಂತ ಏನಲ್ಲ, ನೀವು ಡೈಲಿ ಒಂದೊಂದು ಎರಡೆರಡು ಪಾಠದ ನಂತರ ಇರ್ತಕ್ಕಂತಹ ಗ್ರಾಮರ್ ಏನಿದೆಯೋ ಅದನ್ನ ಸ್ವಲ್ಪ ಓದ್ಕೊಂಡು ನೆನ್ಪಿಟ್ಕೊಂಡ್ರೆ ಆ ನಿಮ್ಗೆ ಎಲ್ಲೋ ಅಂಕಗಳು ಹೋಗ್ತಕ್ಕಂತಹ ಸಾಧ್ಯತೆ ಇಲ್ಲ ಅಂತ ಹೇಳಿ ಹೇಳ್ತಾ, ಹಾಗೆ ನಾನು ಇವತ್ತು ಏನ್ ಕ್ವಶನ್ ಪೇಪರ್ ಸಾಲ್ವ್ ಮಾಡ್ತಾ ಇದ್ದೀನಲ್ವಾ, ತುಂಬಾ ವಿದ್ಯಾರ್ಥಿಗಳಿಗೆ ಟೈಮ್ ಇರಲ್ಲ. ಸೊ ನೀವೇನ್ ಮಾಡಿ ಅಂತ ಹೇಳಿದ್ರೆ, ನಿಮ್ಗೆ ಎಂ ಸಿ ಕ್ಯೂಸ್ ಆನ್ಸರ್ ಮಾಡಕ್ ಕಷ್ಟ ಆಗ್ತಿದೆ ಅಂತ ಹೇಳಿದ್ರೆ ಜಸ್ಟ್ ನೀವು ಎಂ ಸಿ ಕ್ಯೂಸ್ ತನಕ ಅಷ್ಟೇನೆ ವಿಡಿಯೋ ನೋಡಿ, ಆಮೇಲಿಂದ ಏನ್ ನೋಡ್ಬೇಡಿ. ಕ್ವಶನ್ ಆನ್ಸರ್ ಹೇಗಿದ್ರು ಈಸಿಯಾಗಿರುತ್ತೆ, ಬರ್ದೇ ಬರೀತೀರಾ. ಬಟ್ ಎಂ ಸಿ ಕ್ಯೂಸ್ ನಲ್ಲಿ ನಾವು ಹೇಳಕ್ಕಾಗಲ್ಲ ಯಾವ ಯಾವ ರೀತಿ ಕ್ವಶನ್ಸ್ ಕೇಳ್ತಾರೆ ಅಂತ ಹೇಳಿ. ಹಾಗಾಗಿ ಆ ಬನ್ನಿ ಈ ದಿನದ ಪ್ರಶ್ನೆ ಪತ್ರಿಕೆಯಲ್ಲಿ ಯಾವ ರೀತಿ ಪ್ರಶ್ನೆಗಳನ್ನ ಕೇಳಿದ್ದಾರೆ, ಅದಕ್ಕೆ ಉತ್ತರಗಳು ಏನು ಅನ್ನೋದನ್ನ ನೋಡ್ತಾ ಹೋಗೋಣ. ಓಕೆ, ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕನೇ ಸಾಲಿನ ಎಸ್ ಎಸ್ ಎಲ್ ಸಿ ವಾರ್ಷಿಕ ಪರೀಕ್ಷೆಗೆ ಸಂಬಂಧಿಸಿದಂತೆ ಮಾದರಿ ಪ್ರಶ್ನೆ ಪತ್ರಿಕೆ ಮೂರನ್ನ ಪರಿಚಯಿಸ್ತಾ ಇದ್ದೇನೆ. ನಾನು ಈಗಾಗಲೇ ಪ್ರತಿ ವಿಡಿಯೋದಲ್ಲೂ ಕೂಡ ಹೇಳ್ತಾನೆ ಬರ್ತಾ ಇದ್ದೀನಿ. ಸುಮ್ಮನೆ ವಿಡಿಯೋವನ್ನ ವೀಕ್ಷಣೆ ಮಾಡಬೇಡಿ. ನಿಮ್ಗೆ ಆನ್ಸರ್ಸ್ ಗೊತ್ತಿತ್ತು ಅಂತ ಹೇಳಿದ್ರೆ ಲೈವ್ ಚಾಟ್ ಅಲ್ಲಿ ಅಥವಾ ಕಮೆಂಟ್ ನಲ್ಲಿ ಆನ್ಸರ್ ಅನ್ನ ಹೇಳೋದಕ್ಕೆ ಟ್ರೈ ಮಾಡಿ. ಹಾಗೆ ನೀವು ಕೂಡ ಎಷ್ಟು ಓದಿದೀರಾ ಅನ್ನೋದು ನಿಮ್ಗೆ ಕೂಡ ಗೊತ್ತಾಗುತ್ತೆ ಅಂತ ಹೇಳಿ ಹೇಳ್ತಾ, ಈ ಕೆಳಗಿನ ಪ್ರಶ್ನೆಗಳಿಗೆ ನೀಡಲಾಗಿರ್ತಕ್ಕಂತಹ ನಾಲ್ಕು ಆಯ್ಕೆಗಳಲ್ಲಿ ಸರಿಯಾದ ಉತ್ತರವನ್ನ ಆರಿಸಿ ಬರೆಯಿರಿ ಅಂತ ಹೇಳಿ ಕೊಟ್ಟಿದ್ದಾರೆ. ಫಸ್ಟ್ ಮೇನಲ್ಲಿ ಒಟ್ಟು ಆರು ಪ್ರಶ್ನೆಗಳು, ಆರು ಅಂಕಗಳು. ಮೊದಲನೇ ಪ್ರಶ್ನೆ ಈ ರೀತಿಯಾಗಿದೆ, ಅಕರ್ಮಕ ಧಾತುವಿಗೆ ಉದಾಹರಣೆಯಾಗುವ ಪದ ಅಂತ ಹೇಳಿ ಕೇಳಿದ್ದಾರೆ. ಈ ಪ್ರಶ್ನೆಗೆ ಆನ್ಸರ್ ಮಾಡ್ಬೇಕು ಅಂದ್ರೆ ಫಸ್ಟ್ ನಿಮ್ಗೆ ಏನ್ ಗೊತ್ತಿರ್ಬೇಕು, ಧಾತು ಅಂದ್ರೆ ಏನ್ ಗೊತ್ತಿರ್ಬೇಕು. ಧಾತು ಅಂದ್ರೆ ಕ್ರಿಯಾಪದದ ಮೂಲ ರೂಪವನ್ನ ಧಾತು ಅಂತ ಹೇಳಿ ಕರಿತೀವಿ. ಇನ್ನು ಅಕರ್ಮಕ ಧಾತು ಅಂದ್ರೆ ಏನು? ಯಾವ ಧಾತು ಕರ್ಮಪದವನ್ನ ಅಪೇಕ್ಷೆ ಮಾಡೋದಿಲ್ವೋ ಅದಕ್ಕೆ ನಾವು ಅಕರ್ಮಕ ಧಾತು ಅಂತ ಹೇಳಿ ಕರಿತೀವಿ. ಇಲ್ಲಿ ಪ್ರಶ್ನೆ ಏನಪ್ಪಾ ಅಂತ ಹೇಳಿದ್ರೆ, ಅಕರ್ಮಕ ಧಾತುವಿಗೆ ಉದಾಹರಣೆಯಾಗುವ ಪದ ಯಾವುದು ಅಂತ ಕೇಳಿದ್ದಾರೆ. ಆಪ್ಷನ್ ಎ ನೋಡು, ಆಪ್ಷನ್ ಬಿ ತಿನ್ನು, ಆಪ್ಷನ್ ಸಿ ಹೋಗು, ಆಪ್ಷನ್ ಡಿ ಬರೆ. ಅಕರ್ಮಕ ಧಾತು ಅಂದ್ರೆ ಇಲ್ಲಿ ಕರ್ಮ ಪದ ಬೇಡ, ಅಂತಹ ಪದ ಯಾವುದು ಇಲ್ಲಿ? ಆಪ್ಷನ್ ಸಿ ಹೋಗು. ಹಾಗಾಗಿ ಫಸ್ಟ್ ಮೇನ್ ನಲ್ಲಿ ಇರ್ತಕ್ಕಂತಹ ಮೊದಲನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಸಿ ಹೋಗು. ಇನ್ನ ನಂತರ ಎರಡನೇ ಪ್ರಶ್ನೆ ಈ ರೀತಿಯಾಗಿದೆ, ಹಲವು ವಸ್ತುಗಳಲ್ಲಿ ಒಂದನ್ನ ನಿಶ್ಚಯವಾಗಿ ಹೇಳುವ ಸಂದರ್ಭದಲ್ಲಿ ಬಳಸುವ ಅವ್ಯಯ. ಆಪ್ಷನ್ ಎ ಸಾಮಾನ್ಯ ಅವ್ಯಯ, ಆಪ್ಷನ್ ಬಿ ಅನುಕರಣ ಅವ್ಯಯ, ಆಪ್ಷನ್ ಸಿ ಸಂಬಂಧಾರ್ಥಕ ಅವ್ಯಯ, ಆಪ್ಷನ್ ಡಿ ಅವಧಾರಣಾರ್ಥಕ ಅವ್ಯಯ. ಅವ್ಯಯಗಳಿಗೆ ಸಂಬಂಧಿಸಿದಂತೆ, ಅದರಲ್ಲೂ ಅವ್ಯಯದ ವಿಧಗಳು ಏನಿದಾವಲ್ವಾ ಅದಕ್ಕೆ ಸಂಬಂಧಿಸಿದಂತೆ ಟೆಕ್ಸ್ಟ್ ಬುಕ್ ನಲ್ಲಿ ಸ್ವಲ್ಪ ಎಕ್ಸ್ಪ್ಲೇಷನ್ ಇದೆ, ಅದನ್ನ ನೀವು ತಿಳ್ಕೊಳ್ಳಿ. ಹಾಗೆ ಯಾವ್ಯಾವ ಅವ್ಯಯಕ್ಕೆ ಯಾವ್ಯಾವ ಪದಗಳು ಬರುತ್ತೆ ಅನ್ನೋದನ್ನ ಕೂಡ ತಿಳ್ಕೊಳ್ಳಿ. ಹಲವು ವಸ್ತುಗಳಿದೆ, ಅದರಲ್ಲಿ ಒಂದನ್ನ ನಿಶ್ಚಯವಾಗಿ ಹೇಳ್ತಕ್ಕಂತ ಸಂದರ್ಭ. ಈಗ ಎಕ್ಸಾಂಪಲ್ ಅದುವೇ, ಅವನೇ, ಇವಳೇ ಅಂತ ಹೇಳಿ ನಿಶ್ಚಯವಾಗಿ ಹೇಳ್ತೀವಲ್ವಾ, ಆ ಟೈಮಲ್ಲಿ ಬಳಸ್ತಕ್ಕಂತಹ ಅವ್ಯಯ ಯಾವುದು ಅಂತ ಹೇಳಿದ್ರೆ ಅವಧಾರಣಾರ್ಥಕ ಅವ್ಯಯ. ಆಪ್ಷನ್ ಡಿ ಅವಧಾರಣಾರ್ಥಕ. ನಂತರ ಮೂರನೇ ಪ್ರಶ್ನೆ ನೋಡಿ ಈ ರೀತಿಯಾಗಿದೆ. ಈ ಕೆಳಗಿನ ಪದಗಳಲ್ಲಿ ಆದೇಶ ಸಂಧಿ ಅಲ್ಲದ ಪದ. ಆಪ್ಷನ್ ಎ ಮೆಲ್ವಾತು, ಆಪ್ಷನ್ ಬಿ ಮಳೆಗಾಲ, ಆಪ್ಷನ್ ಸಿ ಮನ್ವಂತರ, ಆಪ್ಷನ್ ಡಿ ಕಡುವೆಳ್ಪು. ನೋಡಿ ಎಕ್ಸಾಂಪಲ್ಸ್ ನೆಲ್ಲ ಇಲ್ಲಿ ಕೊಟ್ಟಿದ್ದಾರೆ, ನೋಡಿದ್ರಲ್ವಾ? ಮೆಲ್ವಾತು, ಮಳೆಗಾಲ, ಮನ್ವಂತರ, ಕಡುವೆಳ್ಪು. ಇಲ್ಲಿ ಆದೇಶ ಸಂಧಿ ಅಲ್ಲದೆ ಇರ್ತಕ್ಕಂತಹ ಪದ ಯಾವುದು? ಮೆಲ್ ಮೆಲ್ವಾತು ಅಂತ ಇದೆ, ಅದು ಆದೇಶ ಸಂಧಿಗೆ ಉದಾಹರಣೆ ಆಗುತ್ತೆ. ಮಳೆಗಾಲ, ಮಳೆ ಪ್ಲಸ್ ಕಾಲ, ಮಳೆಗಾಲ, ಅದು ಕೂಡ ಆದೇಶ ಸಂಧಿ ಆಗುತ್ತೆ. ಕಡುವೆಳ್ಪು, ಕಡು ಪ್ಲಸ್ ಬೆಳ್ಪು, ಕಡುವೆಳ್ಪು, ಅದು ಕೂಡ ಆದೇಶ ಸಂಧಿ ಆಗುತ್ತೆ. ಸಾಮಾನ್ಯವಾಗಿ ಆದೇಶ ಸಂಧಿ ಅಂದ್ರೆ ಏನ್ ತಿಳ್ಕೊಂಡಿರ್ತೀರಾ? ಕಾತಾಪ ವ್ಯಂಜನಗಳಿಗೆ ಗಾದಾಪ ವ್ಯಂಜನಗಳು ಆದೇಶವಾಗಿ ಬರೋದು ಅಂತ ಹೇಳಿ ತಿಳ್ಕೊಂಡಿರ್ತೀರಾ. ಆದ್ರೆ ಕಾತಾಪ ವ್ಯಂಜನಗಳಿಗೆ ಗಾದಾಪ ವ್ಯಂಜನಗಳು ಅಷ್ಟೇ ಬರೋದಿಲ್ಲ, ಪ ಬ ಮ ವ್ಯಂಜನಗಳು ಬಂದಾಗ ಆ ವಾಕಾರ ಕೂಡ ಆದೇಶವಾಗಿ ಬರುತ್ತೆ, ಅದನ್ನ ಕೂಡ ನೀವು ನೆನ್ಪಿಟ್ಕೊಳ್ಳಿ, ಅದು ಕೂಡ ಆದೇಶ ಸಂಧಿಗೆ ಉದಾಹರಣೆ. ಹಾಗಾಗಿ ಇಲ್ಲಿ ಆದೇಶ ಸಂಧಿ ಇರ್ತಕ್ಕಂಥ ಪದಗಳನ್ನೆಲ್ಲ ತೆಗೆದ್ಬಿಟ್ರೆ ಉಳಿತಕ್ಕಂಥದ್ದು ಮನ್ವಂತರ. ಹಾಗಾಗಿ ಮನ್ವಂತರ ಆದೇಶ ಸಂಧಿ ಅಲ್ಲದೆ ಇರ್ತಕ್ಕಂತಹ ಪದ. ಹಾಗಿದ್ರೆ ಮನ್ವಂತರ ಯಾವ ಸಂಧಿ? ಮನ್ವಂತರ ಎಂಟ್ ಸಂಧಿ, ಗೊತ್ತಾಯ್ತಾ? ಆಪ್ಷನ್ ಸಿ ಮನ್ವಂತರ ಸರಿಯಾದ ಉತ್ತರ. ನಂತರ ನಾಲ್ಕನೇ ಪ್ರಶ್ನೆ ನೋಡಿ. ಇನತನಯನು ಅರಮನೆಯ ಹಿಂಭಾಗದಲ್ಲಿದ್ದ ಬಿಲ್ಲು ಬಾಣಗಳನ್ನ ಕೈಗೆತ್ತಿಕೊಂಡನು. ಈ ವಾಕ್ಯದಲ್ಲಿ ಇರ್ತಕ್ಕಂತಹ ದ್ವಂದ್ವ ಸಮಾಸದ ಪದ ಯಾವುದು? ಆಪ್ಷನ್ ಎ ಇನತನಯ, ಆಪ್ಷನ್ ಬಿ ಬಿಲ್ಲು ಬಾಣ, ಆಪ್ಷನ್ ಸಿ ಅರಮನೆ, ಆಪ್ಷನ್ ಡಿ ಹಿಂಬಾಗಿಲು. ಇನತನಯನು ಅರಮನೆಯ ಹಿಂಬಾಗಿಲಿನಲ್ಲಿ ಇದ್ದ ಬಿಲ್ಲು ಬಾಣಗಳನ್ನ ಕೈಗೆ ಎತ್ತುಕೊಂಡ್ ಎತ್ತಿಕೊಂಡನು. ಇಲ್ಲಿ ಏನು ಅಂತ ಹೇಳಿದ್ರೆ ಎರಡಕ್ಕಿಂತ ಜಾಸ್ತಿ ನಾಮಪದಗಳು ಸೇರಿ ಎಲ್ಲಾ ಪದದ ಅರ್ಥವೂ ಕೂಡ ಪ್ರಧಾನವಾಗಿ ಇರ್ತಕ್ಕಂಥದ್ದು, ಅದಕ್ಕೆ ನಾವು ದ್ವಂದ್ವ ಸಮಾಸ ಅಂತ ಹೇಳಿ ಕರಿತೀವಿ. ಇಲ್ಲಿ ಬಿಲ್ಲು ಬಾಣ ಅಂತ ಇದೆಯಲ್ಲ, ಅದು ಸರಿಯಾದಂತ ಉತ್ತರ. ಇನ್ನು ನಂತರ ಐದನೇ ಪ್ರಶ್ನೆ, ಪ್ರಾಸಾಕ್ಷರದ ಹಿಂದಿನ ಅಕ್ಷರ ಅನುಸ್ವಾರವಾಗಿದ್ದರೆ ಅದನ್ನ ಏನಂತ ಹೇಳ್ತೀವಿ? ಆಪ್ಷನ್ ಎ ವೃಷಭ ಪ್ರಾಸ, ಆಪ್ಷನ್ ಬಿ ಗಜಪ್ರಾಸ, ಆಪ್ಷನ್ ಸಿ ಹಯಪ್ರಾಸ, ಆಪ್ಷನ್ ಡಿ ಶರಭ ಪ್ರಾಸ. ಪ್ರಾಸ ಅಕ್ಷರದ ಹಿಂದಿನ ಅಕ್ಷರ ಅನುಸ್ವಾರ ಆಗಿತ್ತು ಅಂತ ಹೇಳಿದ್ರೆ ಅದು ವೃಷಭ ಪ್ರಾಸಕ್ಕೆ ಉದಾಹರಣೆ. ನಂತರ ಆರನೇ ಪ್ರಶ್ನೆ, ಒಂದು ಅಥವಾ ಅನೇಕ ವಾಕ್ಯಗಳು ಒಂದು ಪ್ರಧಾನ ವಾಕ್ಯಕ್ಕೆ ಅಧೀನವಾಗಿದ್ದರೆ ಅದು ಎಂತಹ ವಾಕ್ಯ? ಸಾಮಾನ್ಯ ವಾಕ್ಯ, ಸರಳ ವಾಕ್ಯ, ಸಂಯೋಜಿತ ವಾಕ್ಯ, ಮಿಶ್ರ ವಾಕ್ಯ. ಒಂದು ಅಥವಾ ಅನೇಕ ವಾಕ್ಯಗಳು ಒಂದು ಪ್ರಧಾನ ವಾಕ್ಯಕ್ಕೆ ಅನಿ ಅಧೀನವಾಗಿತ್ತಪ್ಪ ಅಂತ ಹೇಳಿದ್ರೆ ಅದು ಮಿಶ್ರ ವಾಕ್ಯ. ಹಾಗಾಗಿ ಆರನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಡಿ ಮಿಶ್ರ ವಾಕ್ಯ. ನಂತರ ಸೆಕೆಂಡ್ ಮೇನ್ ನೋಡಿ, ಇಲ್ಲಿ ಮೊದಲೆರಡು ಪದಗಳಿಗೆ ಇರ್ತಕ್ಕಂಥ ಸಂಬಂಧದಂತೆ ಮೂರನೇ ಪದಕ್ಕೆ ಸರಿ ಹೊಂದುವ ಸಂಬಂಧಿ ಪದ ಬರೆಯಿರಿ ಅಂತ ಹೇಳಿ ಕೊಟ್ಟಿದ್ದಾರೆ. ಏಳನೇ ಪ್ರಶ್ನೆ ಈ ರೀತಿಯಾಗಿದೆ, ಜಾಣತನ ಅನ್ನೋದು ತದಿತಾಂತ ಭಾವನಾಮ ಆದ್ರೆ ಕನ್ನಡಿಗ ಅನ್ನೋದು ಏನು ಅಂತ ಹೇಳಿ ಕೊಟ್ಟಿದ್ದಾರೆ. ಕನ್ನಡಿಗ ಅಂತಕ್ಕಂಥದ್ದು ಕೃದಂತ ಭಾವನಾಮ. ಇನ್ನು ನಂತರ ಎಂಟನೇ ಪ್ರಶ್ನೆ ತತ್ಸಮ ತದ್ಭವಕ್ಕೆ ಸಂಬಂಧಿಸಿದಂತೆ ವಂಶ ಬಂಚ, ಓಕೆನಾ? ಸಂದೇಹ ಏನು ಆನ್ಸರ್ ಇದಕ್ಕೆ? ಸಂದೇಹ. ನಂತರ ಒಂಬತ್ತನೇ ಪ್ರಶ್ನೆ, ಕೊನೆ ಕೊನೆಗೆ ಎನ್ನುವುದು ದ್ವಿರುಕ್ತಿಯಾದ್ರೆ ಸತಿಪತಿ ಅನ್ನೋದು ಏನು? ಜೋಡಿ ಪದ. ನೋಡಿ, ಹತ್ತನೇ ಪ್ರಶ್ನೆ, ನಾನು ಎನ್ನುವುದು ಉತ್ತಮ ಪುರುಷ ಆದ್ರೆ ಅವನು ಅಂತ ಹೇಳಿ ಕೇಳಿದ್ದಾರೆ. ಅವನು ಅಂತಕ್ಕಂಥದ್ದು ಪ್ರಥಮ ಪುರುಷಕ್ಕೆ ಉದಾಹರಣೆಯಾಗುತ್ತೆ. ನಂತರ ಥರ್ಡ್ ಮೇನ್ ಅಲ್ಲಿ ಒಂದು ವಾಕ್ಯದಲ್ಲಿ ಉತ್ತರಿಸಿ ಅಂತ ಹೇಳಿ ಕೊಟ್ಟಿದ್ದಾರೆ. ಹನ್ನೊಂದನೇ ಪ್ರಶ್ನೆ, ವೆಸ್ಟ್ ಮಿನಿಸ್ಟರ್ ಅಬೆ ಯಾರ ಸ್ಮಾರಕವಾಗಿದೆ? ವೆಸ್ಟ್ ಮಿನಿಸ್ಟರ್ ಅಬೆ ಇರುವ ಸಂತರ, ಸಾರ್ವಭೌಮರ, ಕವಿಪುಂಗರ ಸ್ಮಾರಕವಾಗಿದೆ. ಹನ್ನೆರಡನೇ ಪ್ರಶ್ನೆ, ದರ್ಬೆಯ ಚಿಗುರು ಯಾವ ಗುಣವನ್ನ ಒರೆಸಿ ಬಿಡುತ್ತದೆ? ದರ್ಬೆಯ ಚಿಗುರು ರಾಜರ ಕ್ಷಮಾ ಗುಣವನ್ನ ಒರೆಸಿ ಬಿಡುತ್ತದೆ. ಹದಿಮೂರನೇ ಪ್ರಶ್ನೆ, ಏಕೀಕೃತ ಕರ್ನಾಟಕದ ರಚನೆಯ ಉದ್ದೇಶಕ್ಕೆ ವಿಶ್ವೇಶ್ವರಯ್ಯನವರು ಸ್ಥಾಪಿಸಿದ ಸಂಸ್ಥೆ ಯಾವುದು ಅಂತ ಹೇಳಿ ಕೇಳ್ತಿದ್ದಾರೆ. ಉತ್ತರ ಕರ್ನಾಟಕ ಸಾಹಿತ್ಯ ಪರಿಷತ್ ಅಥವಾ ಕನ್ನಡ ಸಾಹಿತ್ಯ ಪರಿಷತ್ತು. ಹದಿನಾಲ್ಕನೇ ಪ್ರಶ್ನೆ, ಸುಕುಮಾರ ಸ್ವಾಮಿಯ ತಂದೆ ತಾಯಿಯ ಹೆಸರೇನು? ಸುಕುಮಾರ ಸ್ವಾಮಿಯ ತಂದೆ ಸೂರದತ್ತ, ತಾಯಿ ಯಶೋಭದ್ರೆ. ಹದಿನೈದನೇ ಪ್ರಶ್ನೆ, ಮುನಿಸುತರು ಹೆದರಲು ಕಾರಣ ಏನು? ಲವ ಲವನು ಕುದುರೆಯನ್ನ ಕಟ್ಟಿದ್ದಕ್ಕೆ ಮುನಿಸುತರು ಹೆದರಿದರು. ನಂತರ ಭೀಷ್ಮಾಚಾರ್ಯರು ದುರ್ಯೋಧನನಿಗೆ ಯಾವ ಸಲಹೆಯನ್ನ ನೀಡಿದರು? ಭೀಷ್ಮಾಚಾರ್ಯರು ದುರ್ಯೋಧನನಿಗೆ ಪಾಂಡವರ ಜೊತೆ ಸಂಧಿಯನ್ನ ಮಾಡಿಕೋ ಎನ್ನುವ ಸಲಹೆಯನ್ನ ನೀಡಿದರು. ಪೆರಿಯಾರ್ ಅವರ ಬದುಕಿನ ಧ್ಯೇಯ ಏನಾಗಿತ್ತು? ಸರ್ವಧರ್ಮ ಸಹಿಷ್ಣುತೆಯ ಸಮಾಜವನ್ನ ನಿರ್ಮಾಣ ಮಾಡಬೇಕು ಅನ್ನೋದೇ ಅವರ ಧ್ಯೇಯ ಆಗಿತ್ತು. ನಂತರ ಮೂರು ನಾಲ್ಕು ವಾಕ್ಯಗಳಿಗೆ ಉತ್ತರಿಸಿ. ಇಲ್ಲಿ ಉತ್ತರಗಳನ್ನ ನಾನು ಹೇಳೋದಿಲ್ಲ, ನಿಮ್ಮ ಟೆಕ್ಸ್ಟ್ ಬುಕ್ ನಲ್ಲಿ ಟಿಕ್ ಮಾಡ್ಕೊಳ್ಳಿ ಆನ್ಸರ್ಸ್ ನ ಅಂತ ಹೇಳಿ, ಕ್ವಶನ್ಸ್ ನ ಅಂತ. ಇಲ್ಲಿ ಉತ್ತರಗಳನ್ನ ನಾನು ಹೇಳೋದಿಲ್ಲ, ಪ್ರಶ್ನೆಗಳನ್ನಷ್ಟೇ ಹೇಳ್ತಾನೆ. ನಿಮ್ಮ ಕ್ಲಾಸ್ ವರ್ಕ್ ಅಲ್ಲಿ ಅಥವಾ ಟೆಕ್ಸ್ಟ್ ಬುಕ್ ಅಲ್ಲಿ ಈ ಪ್ರಶ್ನೆಗಳನ್ನ ನೀವು ಟಿಕ್ ಹಾಕೊಳ್ಳಿ. ಹದಿನೆಂಟನೇ ಪ್ರಶ್ನೆ, ಸಾಮ್ರಾಟರ ರಾಜ್ಯಾಭಿಷೇಕವಾಗುವ ಸಿಂಹಾಸನದ ಮೇಲೆ ಇರ್ತಕ್ಕಂತಹ ಕಲ್ಲುಪಾಟಿಯ ವಿಶೇಷತೆ ಏನು ಅಂತ ಹೇಳಿ ಕೇಳಿದ್ದಾರೆ. ಹತ್ತೊಂಬತ್ತನೇ ಪ್ರಶ್ನೆ, ರಾಜರ ಪ್ರಕೃತಿ ಹೇಗಿರುತ್ತದೆ ಅಂತ ಹೇಳಿ ಕೇಳಿದ್ದಾರೆ. ಇಪ್ಪತ್ತನೇ ಪ್ರಶ್ನೆ, ಮಹಿಳೆಯ ಆರ್ತನಾದ ಕೇಳಿ ರಾಹಿಲನ ಮನಸ್ಸಿನಲ್ಲಿ ಮೂಡಿದಂತ ಪ್ರಶ್ನೆಗಳೇನು ಅಂತ ಕೇಳಿದ್ದಾರೆ. ಇಪ್ಪತ್ತೊಂದನೇ ಪ್ರಶ್ನೆ, ದುಷ್ಟ ಬುದ್ಧಿಯು ತನ್ನ ತಂದೆಗೆ ಏಕಾಂತದಲ್ಲಿ ಏನನ್ನ ಹೇಳಿದ ಅಂತ ಕೇಳ್ತಿದ್ದಾರೆ. ನಂತರ ಇಪ್ಪತ್ತೆರಡನೇ ಪ್ರಶ್ನೆ, ಕೃಷ್ಣನು ಆಮಿಷಗಳನ್ನ ಒಡ್ಡಿದಾಗ ಕರ್ಣನ ಮನಸ್ಸಿನಲ್ಲಿ ಮೂಡಿದಂತಹ ಭಾವನೆ ಏನು ಅಂತೇಳಿ ಕೇಳ್ತಿದ್ದಾರೆ. ಇಪ್ಪತ್ತೈದನೇ ಪ್ರಶ್ನೆ, ಭಗತ್ ಸಿಂಗ್ ದೊಡ್ಡ ಕ್ರಾಂತಿಕಾರಿಯಾಗಿ ಬೆಳೆಯಲು ಸಹಕರಿಸಿದಂತಹ ಅಂಶಗಳು ಯಾವುವು ಅಂತ ಕೇಳಿದ್ದಾರೆ. ನಂತರ ಇಪ್ಪತ್ತಾರನೇ ಪ್ರಶ್ನೆ, ಸ್ವದೇಶಿ ವಸ್ತುಗಳ ಬಳಕೆಯಿಂದ ಮಾತ್ರ ಸ್ವದೇಶಿ ಆರ್ಥಿಕತೆ ಬಲಪಡಿಸಲು ಸಾಧ್ಯ, ಈ ಒಂದು ಹೇಳಿಕೆಯನ್ನ ಸಮರ್ಥಿಸಿ ಅಂತ ಕೊಟ್ಟಿದ್ದಾರೆ. ಇನ್ನ ಕೊನೆಯದಾಗಿ ಹಾಡು ಕಿವಿಗೆ ಬಿದ್ದಾಗ ಗೋವಿಂದ ಪೈಗಳು ಏನು ಮಾಡಿದರು? ಇದಾದ ನಂತರ ನೋಡಿ ಇಲ್ಲಿ ಐದನೇ ಮೇನಲ್ಲಿ ಕೆಳಗಿನ ಕವಿ ಸಾಹಿತಿಗಳ ಕಾಲ, ಸ್ಥಳ, ಕೃತಿಯನ್ನ ಪರಿಚಯಿಸಿ ಅಂತ ಕೊಟ್ಟಿದ್ದಾರೆ. ಇಬ್ಬರು ಕವಿಗಳ ಪರಿಚಯವನ್ನ ನೀವು ಇಲ್ಲಿ ಮಾಡ್ಕೊಡ್ಬೇಕಾಗತ್ತೆ. ಒಬ್ಬ ಕವಿ ಪರಿಚಯ ನೀಟಾಗಿ ಬರ್ದ್ರೆ ನಿಮ್ಗೆ ಮೂರು ಅಂಕಗಳು ಸಿಗುತ್ತೆ. ಡಿ ಎಸ್ ಜಯಪ್ಪಗೌಡ ಮತ್ತೆ ಕುಮಾರವ್ಯಾಸ ಇವರ ಪರಿಚಯವನ್ನ ಕೊಟ್ಟಿದ್ದಾರೆ. ಮೊದಲನೇದಾಗಿ ಡಿ ಎಸ್ ಜಯಪ್ಪಗೌಡ ಇವರ ಪರಿಚಯವನ್ನ ನಾವು ನೋಡೋದಾದ್ರೆ ಕನ್ನಡದ ಪ್ರಖ್ಯಾತ ಸಾಹಿತಿಗಳಲ್ಲಿ ಒಬ್ಬರಾದಂತಹ ಡಿ ಎಸ್ ಜಯಪ್ಪಗೌಡ ಇವರು ಸಾವಿರದ ಒಂಬೈನೂರ ನಲವತ್ತೇಳನೇ ಇಸ್ವಿನಲ್ಲಿ ಮಂಗಳೂರು ಜಿಲ್ಲೆ ಮೂಡಗೆರೆ ತಾಲೂಕಿನ ದಾರದಹಳ್ಳಿ ಎಂಬಲ್ಲಿ ಜನಿಸಿದರು. ಇವರ ಪೂರ್ಣ ಹೆಸರು ದಾರದಹಳ್ಳಿ ಸುಬ್ಬೇಗೌಡ ಜಯಪ್ಪಗೌಡ. ಇವರು ಕನ್ನಡ ಸಾಹಿತ್ಯಕ್ಕೆ ಅಪಾರವಾದ ಕೊಡುಗೆಯನ್ನ ಸಲ್ಲಿಸಿದ್ದು, ಕರ್ನಾಟಕ ಗ್ರಾಮೀಣ ಸಂಸ್ಥೆಗಳು, ಕರ್ನಾಟಕ ಕಡಲಾಚೆಯ ಸಂಪರ್ಕ, ಮೈಸೂರು ಒಡೆಯರು, ಜನಪದ ಆಟಗಳು ಮುಂತಾದ ಕೃತಿಗಳನ್ನ ರಚಿಸಿದ್ದಾರೆ. ಇವರ ಸಾಹಿತ್ಯ ಸಾಧನೆಗೆ ಇವರಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಲಭಿಸಿದೆ. ಇನ್ನು ನಂತರ ಕುಮಾರವ್ಯಾಸರ ಪರಿಚಯವನ್ನ ಮಾಡ್ಕೊಡ್ಬೇಕು. ಕನ್ನಡದ ಪ್ರಖ್ಯಾತ ಕವಿಗಳಲ್ಲಿ ಒಬ್ಬರಾದಂತಹ ಕುಮಾರವ್ಯಾಸ ಇವರು ಸಾವಿರದ ನಾನೂರ ಮೂವತ್ತನೇ ಇಸ್ವಿನಲ್ಲಿ ಗದಗ್ ಪ್ರಾಂತ್ಯದ ಕೋಳಿವಾಡ ಎಂಬಲ್ಲಿ ಜನಿಸಿದರು. ಇವರು ಕರ್ನಾಟ ಭಾರತ ಕಥಾಮಂಜರಿ ಎನ್ನುವ ಒಂದು ಕಾವ್ಯವನ್ನ ಬರೆದಿದ್ದಾರೆ. ಇದನ್ನ ಕನ್ನಡ ಭಾರತ, ಗದುಗಿನ ಭಾರತ ಅಂತ ಹೇಳಿ ಕರೀತಾರೆ. ಹಾಗೆ ಇವರಿಗೆ ರೂಪಕ ಸಾಮ್ರಾಜ್ಯ ಚಕ್ರವರ್ತಿ ಎನ್ನುವ ಬಿರುದಿತ್ತು ಅಂತ ಹೇಳಿ ಬರಿಬೇಕು. ಓಕೆನಾ? ಇನ್ನು ನಂತರ ಆರನೇ ಮೇನಲ್ಲಿ ಪದ್ಯ ಭಾಗಕ್ಕೆ ಪ್ರಸ್ತಾರವನ್ನ ಹಾಕಿ ಗಣವನ್ನ ವಿಭಾಗ ಮಾಡಿ ಛಂದಸ್ಸಿನ ಹೆಸರು ಬರೆಯಿರಿ ಅಂತೇಳಿ ಕೊಟ್ಟಿದ್ದಾರೆ. ಇಲ್ಲಿ ಯಾವ ಪದ್ಯ ಕೊಟ್ಟಿದ್ದಾರೆ ನೋಡಿ. ಬಡತನದ ಹೊತ್ತಾನೆ ದೊರಕಿ ಫಲವೇನು, ನೀರಡಸಿರ್ದ ಹೊತ್ತು ಆಜ್ಯ ದೊರಕಿ ಫಲವೇನು, ರುಜೆ ಅಡಸಿ ಕೆಡದಿಹ ಹೊತ್ತು ರಂಬೆ ದೊರೆಕೊಂಡಲ್ಲಿ ಫಲವೇನು, ಸಾವ ಹೊತ್ತು ಅಂತೇಳಿ ಕೇಳಿದ್ದಾರೆ. ನಿನ್ನ ಮುತ್ತಿನ ಸತ್ತಿಗೆ ನಿತ್ತು ಸಲಹು, ಒಂಬತ್ತನೇ ತರಗತಿ ಆ ಪದ್ಯ ಇದು. ಆ ಒಂದು ಪದ್ಯವನ್ನ ಇಲ್ಲಿ ಕೊಟ್ಟಿದ್ದಾರೆ. ಈಗ ನಾವು ಈ ಪದ್ಯಕ್ಕೆ ಆ ಯಾವ ರೀತಿ ಪ್ರಸ್ತಾರವನ್ನ ಹಾಕ್ಬೇಕು ಅಂತ ಹೇಳಿ ನೋಡೋಣ. ಪದ್ಯವನ್ನ ಬರ್ಕೊಳ್ಳೋಣ.
ಮೂವತ್ತನೇ ಪ್ರಶ್ನೆ ಅದು, ಬಡತನದ ಹೊತ್ತಾನೆ ದೊರಕಿ ಫಲವೇನು? ನೀರಡಸಿರ್ದ ಹೊತ್ತು, ಪದ್ಯ ನೀಟಾಗಿ ಬರ್ಕೋಬೇಕು. ನೀರಡಸಿರ್ದ ಹೊತ್ತಾಜ್ಯ ಹೊತ್ತಾಜ್ಯ ದೊರಕಿ ಫಲವೇನು? ರುಜೆ ಅಡಸಿ ರುಜೆಯಡಸಿ ಕೆಡದಿಹ ಹೊತ್ತು ಕೆಡದಿಹ ಹೊತ್ತು ರಂಬೆ ದೊರೆಕೊಂಡಲ್ಲಿ ರಂಬೆ ದೊರೆಕೊಂಡಲ್ಲಿ ಫಲವೇನು? ಸಾವ ಹೊತ್ತು ಸಾವ ಹೊತ್ತು. ಇಲ್ಲಿ ತನಕ ಕೊಟ್ಟಿದ್ದಾರೆ. ಆ ಪದ್ಯವನ್ನ ಬರ್ದ್ಮೇಲೆ ಪದ್ಯ ನೀಟಾಗಿ ಬರ್ಕೊಂಡಿದ್ದೀರಾ ಅಂತ ಹೇಳಿ ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ. ಹಾಗೆ ಮೊದಲು ಪ್ರಸ್ತಾರವನ್ನ ಹಾಕ್ಬಿಡಿ, ಮಾತ್ರೆಗಳನ್ನ ಕೌಂಟ್ ಮಾಡಿ ಎಷ್ಟು ಮಾತ್ರೆಗಳು ಬರುತ್ತೆ ಅನ್ನೋದ್ರ ಮೇಲೆ ನೀವು ಇಲ್ಲಿ ನಿರ್ಧಾರ ಮಾಡ್ಬೋದು. ಮೂರ್ ಸಾಲ ಕೊಟ್ಟಿರೋದ್ರಿಂದ ಒಂದು ಬಾಮಿನಿ ಷಟ್ಪದಿ ಆಗಿರುತ್ತೆ, ಇಲ್ಲ ವಾರ್ಧಕ ಷಟ್ಪದಿ ಆಗಿರುತ್ತೆ. ನೋಡೋಣ ಇಲ್ಲಿ ಬ ಡ ತ ನ ದ ಹೊತ್ತಾನೆ, ಒತ್ತಕ್ಷರದ ಹಿಂದಿನ ಅಕ್ಷರ. ಹಾಗೆ ಇಲ್ಲಿ ನೋಡಿ, ಇಲ್ಲಿ ತಾಕಿಳಿ ತಾ ಇದೆ. ಹಾಗಾಗಿ ನಾನು ಇಲ್ಲಿ ಏನ್ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ ಇದಕ್ಕೂ ಕೂಡ ಗುರುವನ್ನ ಹಾಕ್ತಾ ಇದ್ದೇನೆ. ಹೊತ್ತಾನೆ ದೊರಕಿ ಫಲವೇನು ನೀ ಅಂತ ಇದೆ. ಎಷ್ಟ್ ಮಾತ್ರೆ ಬಂದಿದೆ ಈಗ ಎಣ್ಸೋಣ. ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ಹದಿಮೂರು ಹದಿನಾಲ್ಕು ಹದಿನೈದು ಹದಿನಾರು ಹದಿನೇಳು ಹದಿನೆಂಟು ಹತ್ತೊಂಬತ್ತು ಇಪ್ಪತ್ತು. ಇದು ವಾರ್ಧಕ ಷಟ್ಪದಿ. ವಾರ್ಧಕ ಷಟ್ಪದಿನಲ್ಲಿ ಯಾವಾಗ್ಲೂ ಇಪ್ಪತ್ತು ಮಾತ್ರೆ ಬರುತ್ತೆ ಫಸ್ಟ್ ಲೈನ್ ಅಲ್ಲಿ ಮತ್ತೆ ಸೆಕೆಂಡ್ ಲೈನ್ ಅಲ್ಲಿ. ಹಾಗಾಗಿ ನಾವು ಸುಲಭವಾಗಿ ಗೊತ್ತಾದ ತಕ್ಷಣ ನಾವು ಇಲ್ಲಿ ವಿಭಾಗವನ್ನ ಮಾಡಬಹುದಾಗಿದೆ. ಐದು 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 ಮಾತ್ರೆ, ಒಟ್ಟು ನಾಲ್ಕು ಗುಂಪುಗಳಿದೆ. ಐದ್ ನಾಲ್ಕಲೆ ಇಪ್ಪತ್ತು, ಇಪ್ಪತ್ತು ಮಾತ್ರೆಗಳು. ಫಸ್ಟ್ ಫಸ್ಟ್ ಲೈನು ಸರಿಯಾಗಿದೆ. ಇನ್ನು ಎರಡನೇ ಲೈನ್ ನೋಡೋದಾದ್ರೆ ನೀರಡಸಿರ್ದ, ನೀ ಅಲ್ಲೇ ಇದೆ, ರ ಡ ಸಿರ್ದ, ಅರ್ಕಾವತನ್ ಕೂಡ ಒತ್ತಕ್ಷರ ಅಂತೇಳಿ ಪರಿಗಣಿಸೋದ್ರಿಂದ ನೀವು ಇಲ್ಲಿ ಇದಕ್ಕೆ ಲಘುವನ್ನ ಹಾಕ್ಬೇಕು. ಹೊತ್ತಾನೆ, ಇಲ್ಲಿ ನೋಡಿ, ಇಲ್ಲಿ ತಾಗೆ ತಾವತ್ತಿರೋದ್ರಿಂದ ಹಿಂದಿನ ಅಕ್ಷರ ಗುರು ಆಯ್ತು. ಮತ್ತೆ ತಾಕಿಳಿ ತಾ ಇದೆ, ಜಾಗೆ ಯಾ ಒತ್ತಕ್ಷರದಿಂದ ಮತ್ತೆ ಹಿಂದಿನ ಅಕ್ಷರ ಗುರು ಆಯ್ತು. ಜ್ಯ ದೋರಕಿ ಫ ಲ ವೇ ನು ರು ಜೆ ಎಣಿಸ್ಕೊಳ್ಳಿ. ಐದು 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 ಅಲ್ವಾ? ಎಷ್ಟಾಯ್ತು ಇಲ್ಲಿ? ಇಪ್ಪತ್ತು ಮಾತ್ರೆಗಳು.
ನಂತರ ಮೂರನೇ ಲೈನು ಯ ಡ ಸಿ ಕೆಡದಿಹ ಹೊತ್ತು ರಂಬೆ ದೊರಕಿ ದೊರೆಕೊಂಡಲಿ ಫಲವೇನು ಸಾವ ಹೋ ತು. ಕೊನೆ ಅಕ್ಷರ ಭಾಮಿನಿ ವಾರ್ಧಕ ಷಟ್ಪದಿ ಕೊನೆ ಅಕ್ಷರ ಯಾವ್ದಿದ್ರು ಕೂಡ ನಾವು ಅಲ್ಲಿ ಗುರುವನ್ನ ಹಾಕ್ಬೇಕು ಅಲ್ವಾ? ವಿಭಾಗ ಮಾಡೋಣ. ಐದು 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 ಎರಡು. ಎಷ್ಟಾಯ್ತು? ಒಂದು ಎರಡು ಮೂರು ನಾಲ್ಕು ಐದು ಆರು. ಆರೈದ್ಲೆ ಮೂವತ್ತು ಪ್ಲಸ್ ಎರಡು ಎಷ್ಟಾಯ್ತು? ಮೂವತ್ತೆರಡು ಮಾತ್ರೆಗಳು ಅಲ್ವಾ? ಇದು ಯಾವ ಷಟ್ಪದಿ? ಇದು ವಾರ್ಧಕ ಷಟ್ಪದಿ. ಈ ತರ ಬರೆದ್ರೆ ನಿಮ್ಗೆ ಪೂರ್ಣ ಅಂಕಗಳು ಸಿಗುತ್ತೆ. ಗೊತ್ತಾಯ್ತಲ್ವಾ ಯಾವ ರೀತಿ ಪದ್ಯವನ್ನ ಬರ್ಕೊಂಡು ಪ್ರಸ್ತಾರ ಹಾಕೋದು ಅಂತೇಳಿ. ಇನ್ನ ನೆಕ್ಸ್ಟ್ ಮೇನ್ ನೋಡಿ, ಕೆಳಗಿನ ವಾಕ್ಯದಲ್ಲಿರ್ತಕ್ಕಂತಹ ಅಲಂಕಾರವನ್ನ ಹೆಸರಿಸಿ ಲಕ್ಷಣ ಬರೆದು ಸಮನ್ವಯಗೊಳಿಸಿ ಅಂತ ಹೇಳಿ ಕೊಟ್ಟಿದ್ದಾರೆ. ಒಳಗಿನ ಮಂದಿ ಗುಂಡು ಹೊಡೆದರೋ ಮುಂಗಾರಿ ಸಿಡಿಲ ಸಿಡಿದಾಂಗ ಅಂತ ಇದೆ. ಅಂತೆ ಹಾಂಗ ಓಲ್ ಬಂದ್ರೆ ಅದು ಉಪಮಾಲಂಕಾರ ಅಂತ ನೆನ್ಪಿಟ್ಕೊಳ್ಳಿ ಅಂತ ನಾನು ನಿಮಗೆ ಸುಮಾರು ಸರಿ ಹೇಳಿದೀನಿ. ಹಾಂಗ ಸಿಡಿಧಾಂಗ ಅಂತ ಹೇಳಿ ಬಂದಿರೋದ್ರಿಂದ ಇದು ಉಪಮಾಲಂಕಾರ. ಇದನ್ನ ಯಾವ ರೀತಿ ಇವಾಗ ನಾವು ಆ ಸಮನ್ವಯಗೊಳಿಸ್ಬೇಕು ಅಂತ ಹೇಳಿ ನೋಡೋಣ. ಇಲ್ಲೇನೆ ಬರ್ದ್ಬಿಡ್ತೀನಿ. ತರ್ಟಿ ಫಸ್ಟ್ ಕ್ವಶನ್ ಇದು. ಒಳಗಿನ ಮಂದಿ ಗುಂಡು ಹೊಡೆದರೋ, ಒಳಗಿನ ಮಂದಿ ಗುಂಡು ಹೊಡೆದರೋ ಮುಂಗಾರಿ ಸಿಡಿಲ ಸಿಡಿಧಾಂಗ, ಮುಂಗಾರಿ ಸಿಡಿಲ ಸಿಡಿಧಾಂಗ. ನೋಡಿ ಇಲ್ಲಿ ಹಾಂಗ ಅಂತ ಹೇಳಿ ಬಂದಿದೆ. ಹಾಗಾಗಿ ಇದು ಯಾವ ಅಲಂಕಾರ ಆಗುತ್ತೆ? ಉಪಮಾ ಅಲಂಕಾರ ಆಗುತ್ತೆ. ಫಸ್ಟ್ ನೀವೇನ್ ಬರೀತೀರಾ? ಉಪಮೇಯ. ಉಪಮೇಯ ಯಾವುದು ಇಲ್ಲಿ? ಯಾವುದು ಉಪಮೇಯ? ವಾಕ್ಯವನ್ನ ನೋಡಿ ಇಲ್ಲಿ ಉಪಮೇಯ ಯಾವುದು ಅಂತ ಹೇಳಿದ್ರೆ ಒಳಗಿನ ಮಂದಿ ಹೊಡೆದ ಗುಂಡು. ಒಳಗಿನ ಮಂದಿ ಹೊಡೆದ ಗುಂಡು. ಓಕೆನಾ? ನಂತರ ಏನ್ ಬರಿಬೇಕು? ಉಪಮಾನ. ಗುಂಡು ಹೇಗಿತ್ತು? ಮುಂಗಾರಿನ ಸಿಡಿಲು. ಮುಂಗಾರಿನ ಸಿಡಿಲು ಅಲ್ವಾ? ವಾಚಕ ಪದ ಯಾವುದು? ಉಪಮವಾಚಕ ಪದ ಹಾಂಗ ಅಲ್ವಾ? ಸಮಾನ ಧರ್ಮ, ಸಮಾನತೆ ಏನಿದೆ ಇಲ್ಲಿ? ಗುಂಡು ಕೂಡ ಸಿಡಿಯುತ್ತೆ, ಸಿಡಿಲು ಕೂಡ ಸಿಡಿಯುತ್ತೆ. ಸಿಡಿಯುವುದು, ಸಿಡಿಯುವುದು ಇದು ಸಮಾನ ಧರ್ಮ ಅಲ್ವಾ? ಇನ್ನ ನಂತರ ಯಾವ ಅಲಂಕಾರ ಇದು?
ಉಪಮಾಲಂಕಾರ ಅಲ್ವಾ? ನಂತರ ಏನ್ ಮಾಡ್ತೀರಾ? ಸಮನ್ವಯ. ಸಮನ್ವಯ ಆದ್ಮೇಲೆ ಕೊನೆಯಲ್ಲಿ ಲಕ್ಷಣ. ಲಕ್ಷಣ ಬರೀಲೇಬೇಕು. ಲಕ್ಷಣ ಬರೆಯಲ್ಲ ತುಂಬಾ ವಿದ್ಯಾರ್ಥಿಗಳು, ಬಟ್ ಲಕ್ಷಣ ಕೂಡ ಬರಿಬೇಕು. ಅಲ್ಲಿ ನೋಡಿ ಏನಂತ ಹೇಳಿದ್ದಾರೆ, ಲಕ್ಷಣ ಬರೆದು ಅಂತ ಸಮನ್ವಯಗೊಳಿಸಿ ಅಂತ ಹೇಳಿದ್ದಾರೆ. ಇಲ್ಲಿ ಸಮನ್ವಯನಲ್ಲಿ ಏನ್ ಬರೀತೀರಾ? ಉಪಮೇಯವಾದ ಒಳಗಿನ ಮಂದಿ ಹೊಡೆದ ಗುಂಡನ್ನ ಉಪಮಾನವಾದ ಮುಂಗಾರಿ ಮುಂಗಾರಿನ ಸಿಡಿಲಿಗೆ ಹೋಲಿಸಲಾಗಿದ್ದು, ಹಾಂಗ ಎನ್ನುವುದು ಉಪಮವಾಚಕವಾಗಿದ್ದು ಸಿಡಿಯುವುದು ಸಮಾನ ಧರ್ಮವಾಗಿದೆ. ಹಾಗಾಗಿ ಇದು ಉಪಮಾಲಂಕಾರ ಅಂತ ಹೇಳಿ ಬರೀರಿ. ಇನ್ನ ಲಕ್ಷಣ ಅಂತ ಹೇಳಿದ್ರೆ ಎರಡು ವಸ್ತುಗಳಿರ್ತಕ್ಕಂತಹ ಸಾದೃಶ್ಯ ಸಂಪತ್ತನ್ನ ಹೋಲಿಸಿ ವರ್ಣಿಸೋದೇ ಉಪಮಾ ಅಲಂಕಾರ. ಇನ್ನು ನಂತರ ಎಂಟನೇ ಮೇನಲ್ಲಿ ಯಾವ್ದಾದ್ರು ಒಂದು ಗಾದೆಯನ್ನ ವಿಸ್ತರಿಸಿ ಬರೆಯಿರಿ ಅಂತ ಹೇಳಿ ಮೂರು ಅಂಕಗಳಿಗೆ ಕೊಟ್ಟಿದ್ದಾರೆ. ಗಾದೆ ಬಗ್ಗೆ ಪೀಠಿಕೆಯನ್ನ ಬರಿಬೇಕು. ವೇದ ಸುಳ್ಳಾದರೂ ಗಾದೆ ಸುಳ್ಳಲ್ಲ ಅಂತಕ್ಕಂತಹ ಮಾತಿದೆ. ಗಾದೆಗಳು ಜನಸಾಮಾನ್ಯರ ಅನುಭವದ ನುಡಿಮುತ್ತುಗಳಾಗಿದೆ. ಹಾಗೆಯೇ ಗಾದೆಗಳು ನೋಡೋದಕ್ಕೆ ವಾಮನನ ರೂಪವನ್ನ ಹೊಂದಿದ್ರು ಕೂಡ ತ್ರಿವಿಕ್ರಮ ಅರ್ಥವನ್ನ ಹೊಂದಿರುತ್ತೆ. ಈ ರೀತಿ ಪೀಠಿಕೆಯನ್ನ ಬರೆದು ಗಾದೆ ಬಗ್ಗೆ ಎಕ್ಸ್ಪ್ಲೇನ್ ಮಾಡಿ ಬರಿಬೇಕು. ಮತ್ತೆ ಯಾವ್ದಾದ್ರು ಒಂದು ಎಕ್ಸಾಂಪಲ್ ಅನ್ನ ಕೊಟ್ಟು ಬರೀರಿ, ಆವಾಗ ತುಂಬಾ ಚೆನ್ನಾಗಿರುತ್ತೆ. ಸತ್ಯಕ್ಕೆ ಸಾವಿಲ್ಲ, ಸುಳ್ಳಿಗೆ ಸುಖವಿಲ್ಲ. ಇಲ್ಲಿ ನೀವು ವೃಕ್ಷಸಾಕ್ಷಿ ಪಾಠದ ಉದಾಹರಣೆಯನ್ನ ಕೊಡ್ಬೋದಾಗಿದೆ. ಮಾತೆ ಮುತ್ತು, ಮಾತೆ ಮೃತ್ಯು. ಈ ಎರಡು ಗಾದೆಗಳಲ್ಲಿ ಯಾವ ಗಾದೆ ನಿಮಗೆ ತುಂಬಾ ಚೆನ್ನಾಗಿ ಬರುತ್ತೋ ಅದನ್ನ ಬರೀರಿ. ಇನ್ನ ಇದಾದ ನಂತರದ ಮೇನ್ ಏನಿದೆ ಅಂತ ಹೇಳಿ ನಾವು ನೋಡ್ತಾ ಹೋಗೋಣ. ನಂತರದ ಮೇನ್ ನೋಡಿ, ಇಲ್ಲಿ ಕೆಳಗಿನ ವಾಕ್ಯ ಅಥವಾ ಹೇಳಿಕೆಗಳಿಗೆ ಸಂದರ್ಭ ಸಹಿತ ಸ್ವಾರಸ್ಯವನ್ನ ಬರೆಯಿರಿ ಅಂತ ಹೇಳಿ ಕೊಟ್ಟಿದ್ದಾರೆ. ಮೂವತ್ತ್ ಮೂರನೇ ಪ್ರಶ್ನೆ, ದಯವಿಟ್ಟು ಬಾಗಿಲು ತೆರೆಯಿರಿ, ನಾನು ಗಾಯಗೊಂಡಿದ್ದೇನೆ. ಈ ಪಾಠವನ್ನ ಆ ಯುದ್ಧ ಪಾಠ ಸಾರ ಅಬೂಬಕರ್ ಅವರು ಬರೆದಿರ್ತಕ್ಕಂಥದ್ದು. ಆವಂತಿ ಸುಕುಮಾರನೆಂದು ಪೆಸರನಿಟ್ಟಂ, ಶಿವಕೋಟ್ಯಾಚಾರ್ಯ ಅವರು ಬರೆದಿರ್ತಕ್ಕಂತಹ ಸುಕುಮಾರ ಸ್ವಾಮಿ ಕತೆ ಪಾಠದ ವಾಕ್ಯ ಇದು. ತಸ್ಕರಸ್ಯಾನೃತ ಬಲಂ ಅಂದ್ರೆ ಆ ಕಳ್ಳನಿಗೆ ಸುಳ್ಳೇ ಬಲ ಅಂತ ಈ ವಾಕ್ಯದ ಅರ್ಥ. ಆ ದುರ್ಗಸಿಂಹ ಕವಿ ಬರೆದಿರ್ತಕ್ಕಂತಹ ವೃಕ್ಷ ಸಾಕ್ಷಿ ಪಾಠದ ಸಾಲಿದು. ಬೆನ್ನ ಬೆನ್ ಹತ್ತಿ ತಿರುತಿರುವಿ ಕಡೆದರೋ ಏನು ಉಳಿಯಧಾಂಗ, ಗದಗಿ ಮಠ ಅವರು ರಚನೆ ಮಾಡಿರ್ತಕ್ಕಂತಹ ಹಲಗಲಿ ಬೇಡರು ಎಂಬ ಲಾವಣಿಯಿಂದ ಇದನ್ನ ಆಯ್ಕೆ ಮಾಡ್ಕೊಂಡಿದ್ದಾರೆ. ಬೇರೆ ಬಣ್ಣವನೇ ಕಾಣೆ, ಕುವೆಂಪು ಅವರ ಹಸಿರು ಪದ್ಯದ ಸಾಲು ಇದಾಗಿದೆ. ವಿದ್ಯಾಧನಮೇ ಧನಮಪ್ಪುದು ಕೆಮ್ಮೆನೆ ಮೀಸೆ ಹೊತ್ತನೆ ಪದ್ಯದ ಸಾಲು ಇದಾಗಿದೆ. ಆಯ್ಕೆ, ಸಂದರ್ಭ, ಸ್ವಾರಸ್ಯ ಈ ಮೂರಕ್ಕೂ ಕೂಡ ಒಂದೊಂದು ಅಂಕಗಳಿರುತ್ತೆ. ಇದನ್ನ ಗಮನದಲ್ಲಿ ಇಟ್ಕೊಳ್ಳಿ. ಇನ್ ಕೇಸ್ ನಿಮಗೆ ಸಂದರ್ಭ ಮತ್ತೆ ಸ್ವಾರಸ್ಯ ಬಂದಿಲ್ಲ ಅಂದ್ರೂ ಕೂಡ ಯಾವ ಪಾಠ ಹಾಗೆ ಅದನ್ನ ಬರ್ದಿರೋರು ಯಾರು, ಯಾವ್ದ್ರಿಂದ ಆಯ್ಕೆ ಮಾಡ್ಕೊಂಡಿದ್ದಾರೆ ಅನ್ನೋದು ಬರ್ದ್ರು ಕೂಡ ನಿಮ್ಗೆ ಒಂದು ಅಂಕ ಸಿಗುತ್ತೆ. ಇನ್ನು ನಂತರ ಕೆಳಗೆ ಕೊಟ್ಟಿರ್ತಕ್ಕಂಥ ಪದ್ಯ ಭಾಗವನ್ನ ಪೂರ್ಣಗೊಳಿಸಿ ಅಂತ ಕೊಟ್ಟಿದ್ದಾರೆ ನಾಲ್ಕು ಅಂಕಗಳಿಗೆ. ಒಂದೇ ಪದ್ಯದ ಎರಡು ಪ್ಯಾರಾಗ್ರಾಫ್ ಅನ್ನ ಕೊಟ್ಟಿರ್ತಾರೆ. ಇಲ್ಲಿ ಸಂಕಲ್ಪ ಗೀತೆ ಪದ್ಯವನ್ನ ಕೊಟ್ಟಿದ್ದಾರೆ. ಕಲುಷಿತವಾದಿ ನದಿ ಜಲಗಳಿಗೆ ಮುಂಗಾರಿನ ಮಳೆಯಾಗೋಣ, ಬರಡಾಗಿರುವಿ ಕಾಡು ಮೇಡುಗಳ ಹೊಸಂತವಾಗುತ್ತಾ ಮುಟ್ಟೋಣ, ಅಥವಾ ಮತಗಳೆಲ್ಲವೂ ಪಥಗಳು ಎನ್ನುತ್ತಾ ಹೊಸ ಎಚ್ಚರದೊಳು ಬದುಕೋಣ, ಭಯ ಸಂಶಯದೊಳು ಕಂದಿದ ಕಣ್ಣೊಳು ನಾಳಿನ ಕನಸನ್ನು ಬಿತ್ತೋಣ. ಓಕೆನಾ? ಇನ್ನು ನಂತರದ ಮೇಲ್ನಲ್ಲಿ ಕೆಳಗಿನ ಪದ್ಯ ಭಾಗವನ್ನ ಓದ್ಕೊಂಡು ಅರ್ಥ ಮಾಡ್ಕೊಂಡು ಮೌಲ್ಯವನ್ನ ಆಧರಿಸಿ ಸಾರಾಂಶ ಬರೆಯಿರಿ ಅಂತೇಳಿ ಕೊಟ್ಟಿದ್ದಾರೆ. ಪದ್ಯ ಇಲ್ಲಿ ವೀರಲವ ಪದ್ಯವನ್ನ ಕೊಟ್ಟಿದ್ದಾರೆ, ಲಕ್ಷ್ಮೀಶ ಕವಿ ರಚನೆ ಮಾಡಿರ್ತಕ್ಕಂಥದ್ದು. ಎತ್ತಣ ತುರಂಗಮಿದು ಪೊಕ್ಕು ಪೂದೋಟಮಂ ತೊತ್ತಳ ತುಳಿದುದು, ವಾಲ್ಮೀಕಿ ಮುನಿನಾಥನೇ ಪೊತ್ತು ಮಾರೈವುದೆಂದೆನಗೆ ನೇಮಿಸಿ ಪೋದಂ ಅಬ್ದಿಪಂ ಕರೆಸಲಾಗಿ ಮತ್ತೆ ವರ್ಣನ ಲೋಕದಿಂ ಬಂದು ಮುಳಿದಪ್ಪನೇ ಎನ್ನುತ್ತಾ ಹಯದೆಡೆಗೆ ನಡೆ ತಂದು ನೋಡಲ್ ಅದರ ನೆತ್ತಿಯೋಳ್ ಮೆರೆವ ಪಟ್ಟದ ಲಿಖಿತಮಂ ಕಂಡು ಲವನ್ ಓದಿಕೊಳ್ಳುತ್ತಿರ್ದನ್ ಅಂತ ಹೇಳಿದ್ರೆ, ಎಲ್ಲಿಂದ ಬಂತು ಈ ಕುದುರೆ? ನಮ್ಮ ಹೂದೋಟವನ್ನೆಲ್ಲ ಇದು ಪ್ರವೇಶಿಸಿ ಹಾಳ್ ಮಾಡ್ತಾ ಇದೆ, ತೊತ್ತಳ ತುಳಿತಾ ಇದೆ, ವಾಲ್ಮೀಕಿ ಮುನಿನಾಥ ನನಗೆ ನೋಡ್ಕೋ ಅಂತ ಹೇಳಿ ಹೇಳ್ಬಿಟ್ಟು ಹೋಗಿದ್ದಾರೆ. ಆತ ಅಬ್ದಿಪ ಕರೆದ, ಅಬ್ದಿಪ ಅಂತ ಹೇಳಿದ್ರೆ ವರುಣದೇವ ಕರೆದಿದ್ದಾನೆ ಅಂತ ಹೇಳಿ ಹೋಗಿದ್ದಾನೆ. ಆತ ವಾಪಸ್ ಬಂದು ಏನಾದ್ರೂ ನಮ್ಮ ತೋಟ ಈ ರೀತಿ ಹಾಳಾಗಿರೋದನ್ನ ನೋಡಿದ್ರೆ ಆತ ಸಿಟ್ಟು ಮಾಡ್ಕೊಂಡ್ ಬಿಡ್ತಾನೆ ಅಂತ ಹೇಳಿ ಆ ಕುದುರೆ ಹತ್ರ ಹೋಗ್ತಾನೆ ಅದನ್ನ ಕಟ್ ಹಾಕಕ್ಕೆ ಅಂತ ಹೇಳಿ. ಆಗ ಆ ಕುದುರೆಯ ಹಣೆಯಲ್ಲಿ ಹೊಳಿತಕ್ಕಂತಹ ಒಂದು ಲಿಖಿತ ಇರುತ್ತೆ, ಪಟ್ಟದ ಬರವಣಿಗೆ ಇರುತ್ತೆ. ಅದನ್ನ ನೋಡಿ ಆತ ಲವ ನಿಂತನ್ ಓದಿಕೊಳ್ಳುತ್ತ ನಿಂತನ್ ಅಂದ್ರೆ ಲವನ್ ಓದಿಕೊಳ್ಳುತ್ತಿರ್ದನ್, ಅದನ್ನ ಕಂಡು ಲವ ಓದ್ಕೊಂಡು ನಿಂತ್ಕೊಂಡ ಅಲ್ಲೇ ಅಂತಕ್ಕಂತಹ ಅರ್ಥ. ಅದನ್ನ ಬರಿಬೇಕು. ಇನ್ನ ಮೌಲ್ಯ ಅಂದ್ರೆ ಆ ಲವನ ವೀರತನ ಶೂರತನನೇ ಇಲ್ಲಿ ಮೌಲ್ಯ ಅಂತ ನೀವು ಬರಿಬೋದಾಗಿದೆ. ನಂತರ ಎಂಟು ಹತ್ತು ವಾಕ್ಯದಲ್ಲಿ ಉತ್ತರಿಸಿ. ಶಬರಿಯ ಸಡಗರ ಮತ್ತೆ ಸಂತೋಷ ಮೇಳದವರ ಹಾಡಿನಲ್ಲಿ ಹೇಗೆ ವರ್ಣಿತವಾಗಿದೆ, ಅಥವಾ ನಂಬಿ ಕೆಟ್ಟವರಿಲ್ಲ ಅಂತಕ್ಕಂತಹ ಮಾತು ಶಬರಿಯ ಪಾಲ್ಗೆ ಹೇಗೆ ನಿಜವಾಗಿದೆ. ಎರಡು ಕ್ವಶನ್ ಅಲ್ಲಿ ಯಾವ್ದಕ್ಕಾದ್ರೂ ಬರೀಬಹುದು ನೀವು. ಇನ್ನು ನಲವತ್ತೆರಡನೇ ಪ್ರಶ್ನೆ, ಹಕ್ಕಿಯನ್ನ ಕಾಲಗತಿಗೆ ಹೋಲಿಸುತ್ತಾ ಬೇಂದ್ರೆ ಅವರು ಹೇಳಿರ್ತಕ್ಕಂತ ಮಾತುಗಳೇನು, ಅಥವಾ ಹಕ್ಕಿ ಹಾರುತ್ತಿದೆ ನೋಡಿದಿರಾ ಪದ್ಯದ ಸಾರಾಂಶಗಳನ್ನ ನಿಮ್ಮ ಮಾತಲ್ಲಿ ಬರೀರಿ ಅಂತ ಹೇಳಿ ಕೊಟ್ಟಿದ್ದಾರೆ. ಒಂದು ಕ್ವಶನ್ಗೆ ನಾಲ್ಕು ಅಂಕ ಇರುತ್ತೆ. ಇನ್ನ ನಂತರದ ಮೇನ್ ಗದ್ಯ ಭಾಗವನ್ನ ಓದ್ಕೊಂಡು ಅಲ್ಲಿ ಕೊಟ್ಟಿರ್ತಕ್ಕಂಥ ಪ್ರಶ್ನೆಗೆ ಆನ್ಸರ್ ಅನ್ನ ಮಾಡೋದು. ಪ್ಯಾರಾಗ್ರಾಫ್ ರೀಡಿಂಗ್ ಇರುತ್ತೆ, ಅಪಠಿತ ಗದ್ಯ. ಇಲ್ಲಿ ಯಾವ್ದ್ ಬೇಕಾದ್ರೂ ಕೊಡ್ಬೋದು, ಹಾಗಾಗಿ ನಾನು ಇದನ್ನ ಹೇಳೋದಕ್ಕೆ ಹೋಗಲ್ಲ. ಗದ್ಯವನ್ನ ಓದ್ಕೊಂಡ್ಮೇಲೆ ನಿಮ್ಗೆ ಎರಡು ಕ್ವಶನ್ ಕೊಟ್ಟಿರ್ತಾರೆ, ಒಂದ್ ಕ್ವಶನ್ಗೆ ಟೂ ಮಾರ್ಕ್ಸ್. ಬರೀ ನೀವು ಒಂದು ಲೈನ್ ಆನ್ಸರ್ ನ ಬರ್ದ್ಬಿಟ್ಟು ಸುಮ್ನೆ ಆಗ್ಬಾರ್ದು, ಯಾಕಂದ್ರೆ ಆ, ಎರಡು ಅಂಕಗಳು ಎಕ್ಸ್ಪೆಕ್ಟ್ ಮಾಡುತ್ತೆ ಆ ಪ್ರಶ್ನೆ. ಹಾಗಾಗಿ ಅಷ್ಟು ಉತ್ತರವನ್ನ ನೀವು ಬರೀಲೇಬೇಕಾಗುತ್ತೆ. ಇನ್ನ ನಂತರ ಕೊಟ್ಟಿರ್ತಕ್ಕಂಥ ಮಾಹಿತಿ ಆಧರಿಸಿ ಪತ್ರವನ್ನ ಬರೆಯಿರಿ ಅಂತ ಹೇಳಿ ಕೊಟ್ಟಿದ್ದಾರೆ. ಇಲ್ಲಿ ಪತ್ರಲೇಖನಕ್ಕೆ ಐದ್ ಮಾರ್ಕ್ಸ್ ಇರುತ್ತೆ. ನಿಮ್ಮನ್ನ ಬೆಳಗಾವಿ ಜಿಲ್ಲೆಯ ಗೋಕಾಕ್ ತಾಲೂಕಿನ ಕೌಜಲಗಿ ಗ್ರಾಮದ ಕರ್ನಾಟಕ ಪಬ್ಲಿಕ್ ಶಾಲೆಯ ವಿದ್ಯಾರ್ಥಿನಿ ಸೌಪರ್ಣಿಕಾ ಅಂತ ಹೇಳಿ ಭಾವಿಸ್ಕೊಂಡು ನಿಮ್ಮ ಊರಿಗೆ ಬೀದಿ ದೀಪದ ವ್ಯವಸ್ಥೆ ಮಾಡಿಕೊಡುವಂತೆ ಕೋರಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಿಗೆ ಮನವಿ ಪತ್ರ ಬರೀರಿ ಅಂತೇಳಿ ಕೊಟ್ಟಿದ್ದಾರೆ. ಅರ್ಥ ಆಯ್ತು ಅನ್ಕೊಂತೀನಿ ಟಾಪಿಕ್. ಇನ್ನ ಇನ್ನೊಂದು ಪತ್ರ ಯಾವುದು ಅಂದ್ರೆ, ನಿಮ್ಮನ್ನ ಬೆಳಗಾವಿ ಜಿಲ್ಲೆ ಗೋಕಾಕ್ ತಾಲೂಕಿನ ಗೋಸಬಾಳದಲ್ಲಿರ್ತಕ್ಕಂಥ ಸರ್ಕಾರಿ ಪ್ರೌಢಶಾಲೆಯ ವಿದ್ಯಾರ್ಥಿ ಧ್ರುವ ಸಮರ್ಣ ವರ್ಷ ಎಂದು ಭಾವಿಸಿಕೊಂಡು ನಿಮ್ಮ ಶಾಲೆಯಲ್ಲಿ ನಡೀತಕ್ಕಂಥ ಶಾಲಾ ವಾರ್ಷಿಕೋತ್ಸವ ಕಾರ್ಯಕ್ರಮದಲ್ಲಿ ಭಾಗವಹಿಸುವಂತೆ ಕೋರಿ ತಿಪಟೂರಿನ ಶ್ರೀ ಶಾರದಾ ನಗರದಲ್ಲಿ ವಾಸವಾಗಿರ್ತಕ್ಕಂತಹ ಸೌಗಂಧಿಕ ಅನ್ನೋ ತಾಯಿಗೆ ಪತ್ರ ಬರೀರಿ. ಒಂದು ತಾಯಿಗೆ ಪತ್ರ ಬರೆಯೋದು, ಇನ್ನೊಂದು ಪಂಚಾಯಿತಿ ಅಧ್ಯಕ್ಷರಿಗೆ ಪತ್ರವನ್ನ ಬರೆಯೋದು ಕೊಟ್ಟಿದ್ದಾರೆ. ನಿಮ್ಗೆ ತುಂಬಾ ಚೆನ್ನಾಗಿ ಯಾವ ಪತ್ರ ಬರುತ್ತೋ ಅದನ್ನ ಬರೀರಿ. ಇನ್ನ ನಂತರ ಹದಿನೈದು ವಾಕ್ಯಗಳಿಗೆ ಮೀರ್ದಂಗೆ ಪ್ರಬಂಧ ಬರೀರಿ ಅಂತ ಹೇಳ್ಕೊಟ್ಟಿದ್ದಾರೆ. ರಾಷ್ಟ್ರೀಯ ಭಾವೈಕ್ಯತೆಯನ್ನ ಮೂಡಿಸುವಲ್ಲಿ ಹಬ್ಬಗಳ ಪಾತ್ರ ಅಂತ ಹೇಳ್ಕೊಟ್ಟಿದ್ದಾರೆ. ಅದರಲ್ಲೂ ನ್ಯಾಷನಲ್ ಫೆಸ್ಟಿವಲ್ಸ್ ನ ಇಂಪಾರ್ಟೆನ್ಸ್, ಇನ್ನೊಂದು ಇಂಪಾರ್ಟೆನ್ಸ್ ಆಫ್ ಲೈಬ್ರರಿ, ಗ್ರಂಥಾಲಯಗಳ ಮಹತ್ವ. ಎರಡನ್ನೂ ಕೂಡ ಪಠ್ಯ ಪುಸ್ತಕದಲ್ಲಿ ಪ್ರತಿಯೊಂದು ಗದ್ಯ ಆದ್ಮೇಲೆ ಒಂದಷ್ಟು ಗಾದೆಗಳು, ಒಂದಷ್ಟು ಪ್ರಬಂಧಗಳನ್ನು ಕೊಟ್ಟಿದ್ದಾರೆ. ಅದನ್ನ ಒಂದ್ ಸ್ವಲ್ಪ ನೀಟಾಗಿ ನೋಡ್ಕೊಳ್ಳಿ, ಖಂಡಿತ ಅದರಲ್ಲಿ ಒಂದು ಇದ್ದೇ ಇರುತ್ತೆ ಅಂತ ಹೇಳಿ ಹೇಳ್ತಾ ಮತ್ತೆ ಭೇಟಿಯಾಗೋಣ ಮತ್ತೊಂದು ಮಾದರಿ ಪ್ರಶ್ನೆ ಪತ್ರಿಕೆಯೊಂದಿಗೆ. Thank you, thank you so much for watching.